Gadag ಜಿಲ್ಲೆ ರೋಣ ತಾಲೂಕಿನ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ ನಡೆಯಿತು. ಅಧ್ಯಕ್ಷರಾಗಿ ಬಸವರಾಜ ಕಲ್ಲಪ್ಪ ಮಾರಣ ಬಸಲಿ, ಉಪಾಧ್ಯಕ್ಷರಾಗಿ ರೇಖಾ ಶರಣಪ್ಪ ಮಾದರ್ ಆಯ್ಕೆಯಾಗಿದ್ದು, ಒಟ್ಟು 10 ಸದಸ್ಯರ ಬಲಗೊಂಡ ಪಂಚಾಯಿತಿ ಇದಾಗಿದೆ. ಜಗಳೂರು ಹಾಗೂ ಹೊಸಳ್ಳಿ ಗ್ರಾಮ ಸೇರಿಕೊಂಡು ಒಟ್ಟು 10 ಸದಸ್ಯರ ಹೊಂದಿದ ಪಂಚಾಯಿತಿ ಇದಾಗಿದೆ. ಈ ಸಂದರ್ಭದಲ್ಲಿ ರೋಣ ಪುರಸಭೆ ಉಪಾಧ್ಯಕ್ಷರಾದ ಶ್ರೀ ಮಿಥುನ್ ಜಿ ಪಾಟೀಲ್, ಸಂಗಪ್ಪ ಮೆಣಸಿನಕಾಯಿ, ಶಿವಪ್ಪ ಅಂಬಿಗೇರ್, ಕೆಡಿ ಪಾಟೀಲ್, ಶಿವಾನಂದ ಜಮನಗೌಡ, ಕಾಶಿಂ ಸಾಬ್ ನದಾಫ್, ಯಮನಪ್ಪ ಮಾದರ್ ಹಾಗೂ ಪಂಚಾಯಿತಿ ಸರ್ವ ಸದಸ್ಯರು, ಪಿಡಿಒ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯಿತಿಯವರು ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಹಳ ಸಂತೋಷದಿಂದ ಈ ಒಂದು ಚುನಾವಣೆಯನ್ನ ಬಹಳ ಒಂದು ಒಳ್ಳೆ ಒಮ್ಮತದಿಂದ ಏನು ಸನ್ಮಾನ್ಯ ನಮ್ಮೆಲ್ಲರ ನಾಯಕರು, ನನ್ನ ಪೂಜ್ಯ ತಂದೆಯವರಾದಂಥ ಸನ್ಮಾನ್ಯ GS Patil ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಏನು ಒಂದು ಹೊಸಳ್ಳಿ ಪಂಚಾಯತ್ ಇದಾದ್ಮೇಲೆ ಯಾವ ರೀತಿಯಾಗಿ ಎಲ್ಲರೂ ಒಂದು ಒಮ್ಮತವಾಗಿ ಎಲ್ಲ ನಮ್ಮ ಸದಸ್ಯರು, ಜಗಳೂರು ಗ್ರಾಮದ ಸದಸ್ಯರು ಮತ್ತು ಹೊಸಳ್ಳಿ ಗ್ರಾಮದ ಸದಸ್ಯರು ಒಂದು ಒಮ್ಮತವಾಗಿ ಸಾಹೇಬರ ಒಂದು ಇದಕ್ಕೆ ನಿರ್ಧಾರಕ್ಕೆ ಒಂದೇನು ಅವರು ಒಂದು ತೀರ್ಮಾನವನ್ನು ತೆಗೆದುಕೊಂಡು ಯಾವ ರೀತಿಯಾಗಿ ಒಂದು ಮಾರ್ಗದರ್ಶನ ಮಾಡಿದ್ರು, ಅದರ ಪ್ರಕಾರ ಎಲ್ಲ ಸದಸ್ಯರು ಅವ್ರು ಏನು ಒಂದು ಮಾರ್ಗದರ್ಶನದಲ್ಲಿ ಏನು ನಡ್ಕೊಂಡಿರಿ, ಅವರ ಮಾತಿಗೆ ಒಂದು ಗೌರವ ಕೊಟ್ಟು ಇವತ್ತೇನು ಅದನ್ನ ಉಳಿಸ್ಕೊಂಡು ಹೋಗಿರಿ. ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದಕ್ಕೆ ಇವತ್ತೇನು ಮುಖ್ಯವಾಗಿ ಇವತ್ತೇನು ಸನ್ಮಾನ್ಯ GS Patil ಸಾಹೇಬರು ಶಾಸಕರ ಒಂದು ಇದರಲ್ಲಿ ಇವತ್ತು ಯಾಕಂತಂದ್ರೆ ಇಲ್ಲಿ ಏನಿದೆ ಒಗ್ಗಟ್ಟಿನ ಒಂದು ಇದಿದೆ, ಶಕ್ತಿ ಇದೆ ನಿಮ್ಮಲ್ಲಿ. ಅದಕ್ಕೆ ಇವತ್ತು ನಮ್ಮ ಶಾಸಕರು ಇರಬೇಕಾದಾಗ ಹೆಚ್ಚಿನ ಒಂದು ಶಕ್ತಿ ನಿಮ್ಮಲ್ಲಿದೆ ಅಂತ ಒಂದು ಪರಿಶ್ರಮದಿಂದ ತಾವು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ರಿ. ಇವತ್ತು ಏನು ಅಲ್ಲಿರ್ತಕ್ಕಂಥ ಸಾಕಷ್ಟು ಅನುದಾನವನ್ನ ತೆಗೆದುಕೊಡಕ್ಕಾಗತ್ತೆ. ಅದಕ್ಕೆ ತಾವೆಲ್ಲರೂ ಕೂಡಿ ಒಳ್ಳೆ ರೀತಿಯಿಂದ ಇವತ್ತೇನು ನಿಮಗೆ ಒಂದು ಒಳ್ಳೆ ಒಂದು ಬೆಂಬಲವನ್ನ ಕೊಟ್ಟಿದ್ದಾರೆ, ಅದನ್ನ ನೀವೆಲ್ಲ ಉಳಿಸ್ಕೊಂಡು ಅಧ್ಯಕ್ಷರು ಹೆಚ್ಚಿನ ರೀತಿ ಜವಾಬ್ದಾರಿಯಿಂದ ಕೆಲಸ ಮಾಡಿ ಇವತ್ತು ನಮ್ಮ ಹೊಸಳ್ಳಿ ಪಂಚಾಯತಿಯನ್ನ ಹೆಚ್ಚು ಒಂದು ಅಭಿವೃದ್ಧಿ ಇದರಲ್ಲಿ ತಾವು ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ಮಾತನ್ನು ಹೇಳಿ ತಮಗೆ ಮತ್ತೊಮ್ಮೆ.